ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರಿಗೆ ಸನಾತನ ಮೂಲಭೂತವಾದಿಗಳು ಹಾಕುತ್ತಿರುವ ಬೆದರಿಕೆ ಕುರಿತು ನಾವಿವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದು. ಬಂಧುಗಳೇ, ದಿನಾಂಕ ನಾಲ್ಕು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಪ್ರಿಯಾಂಕ್ ಖರ್ಗೆ ಅವರು ಒಂದು ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರ ಬರೀತಾರೆ. ಆ ಪತ್ರ ಪತ್ರ ಬರೆದ್ಬಿಟ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಹಾಗೂ ಶಾಲೆಗಳಲ್ಲಿ ಹಾಗೂ ಇನ್ನಿತರ ಧಾರ್ಮಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಬೈಠಕು ಮಾಡೋದನ್ನು ನಿಷೇಧ ನಿಷೇಧ ಮಾಡಿ ಆದೇಶ ಹೊರಡಿಸ್ಬೇಕಂತ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಯವರಿಗೆ ಪತ್ರ ಬರೀತಾರ. ಆ ಪತ್ರದ ಕುರಿತು ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಪೋಸ್ಟ್ ಮಾಡ್ತಾರೆ. ಈ ರೀತಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರಿಗೆ ನಾವು ಪತ್ರ ಬರೆದೀನಿ, ಹಾಗಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಬೈಠಕ್ಗಳು ಬ್ಯಾನ್ ಮಾಡ್ಬೇಕಂತ ಪತ್ರ ಪತ್ರ ಬರೆದು ಇದ್ದಿರ್ತದ. ಅದನ್ನ ತಪ್ಪಾಗಿ ಅರ್ಥೈಸಿಕೊಂಡ ಕೆಲವು ಕೆಲವೊಂದು ಆರ್ ಎಸ್ ಎಸ್ ಕುತಂತ್ರಿಗಳು ಪ್ರಿಯಾಂಕ್ ಖರ್ಗೆ ಅವರಿಗೆ ಅತ್ಯಂತ ಕೆಟ್ಟದಾಗಿ, ಅತ್ಯಂತ ಹೀನಾಯವಾಗಿ ಕೆಟ್ಟ ಶಬ್ದದಿಂದ ಅವರ ಕುಟುಂಬ ವರ್ಗದವರಿಗೆ ನಿಂದನೆ ಮಾಡುವ ಮೂಲಕ ತಮ್ಮ ವಿಕೃತಿ ವಿಕೃತಿಯನ್ನು ಮೆರೆದುದು ನಾವು ನೋಡಿದೆವು. ಅದರ ವಿರುದ್ಧ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಫೇಸ್ಬುಕ್ ಲೈವ್ ಬಂದದ್ದು ನಾವು ನೋಡಿದೆವು. ಅದೇ ರೀತಿಯಾಗಿ ನಾಳೆ ದಿನಾಂಕ ಹತ್ತೊಂಬತ್ತರಂದು ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಲ್ಲಿ ಉದ್ದೇಶಪೂರ್ವಕವಾಗಿ ಏನು ಆರ್ ಎಸ್ ಎಸ್ನವರು ಪಥ ಸಂಚಲನ ಮಾಡ್ತೇನೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟದಿತ್ತು. ನಾವು ಆ ಆ ಸ್ಟೇಟ್ಮೆಂಟ್ ಆ ವಿಚಾರಕ್ಕೆ ಕೌಂಟರ್ ಆಗಿ ನಾಳೆ ಕೂಡ ನಾವು ಭೀಮ್ ಆರ್ಮಿ ವತಿಯಿಂದ ಭೀಮ ಪಥ ಸಂಚಲನ ಅನ್ನುವ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದರ ಕುರಿತು ನಾವು ಪತ್ರಿಕಾಗೋಷ್ಠಿ ಮಾಡಿದ್ದು. ಚಿತ್ತಾಪುರ ಸರ್. ಹಾ ಹಾ ಚಿತ್ತಾಪುರ ಹೆಡ್ ಕ್ವಾರ್ಟರ್ ಮಾಡ್ತೀವಿ ಸರ್.
ಸರ್, ಎಷ್ಟು ಜನ ಸೇರ್ಬೇಕಂತ?
ನಾವು ಒಂದು ಎರಡು ಎರಡು ನೂರಿಂದ ಎರಡು ನೂರ ಐವತ್ತು ಜನಗಳು ನಾವು ಸೇರ್ತಿದ್ದೇವೆ.
ಏನಾದ್ರು ಮುಖ್ಯ ಉದ್ದೇಶ ಏನಂತ?
ಮುಖ್ಯ ಉದ್ದೇಶ ಏನಂದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಅಪಮಾನ ಮಾಡಿ ಕೂಡ ಕೆಟ್ಟ ರೀತಿಯಲ್ಲಿ ಮಾತನಾಡಿ ಕೂಡ ಉದ್ದೇಶಪೂರ್ವಕವಾಗಿ ಅಲ್ಲಿ ಆರ್ ಎಸ್ ಎಸ್ ಮಾಡ್ತಿರೋದು ನಾವು ಖಂಡಿಸ್ತೀವಿ. ಆ ಅದರ ವಿರುದ್ಧವಾಗಿ ನಾವು ಪಥ ಸಂಚಲನ ಮಾಡ್ತಿದ್ದೇವೆ.
ಇಲ್ಲ ಸರ್, ಯಾರು ಯಾರು ಮುಖ್ಯಸ್ಥರು?
ನಾವು ಮುಖ್ಯಸ್ಥರು ಎಸ್ ಎಸ್ ತವಡೆ ಅವರು ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರು ಇರ್ತಾರ, ನಾವು ಇದ್ದಿರ್ತೇವೆ.
ನಮ್ಮ ಹೆಸರು?
ಸಂತೋಷ್ ಪಾಳ, ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷರು, ಯುವ ಘಟಕ.
ಚಿತ್ತಾಪುರ್ ತಾಲೂಕಿನಲ್ಲಿ ಆರ್ ಎಸ್ ಎಸ್ ಪಥಸಂಚಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಹತ್ತೊಂಬತ್ತು ತಾರೀಕು. ಅದರ ವಿರುದ್ಧ ನಮ್ಮ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ನಮ್ಮದು ಭೀಮಾ ಪಥಸಂಚಲನ ಕಾರ್ಯಕ್ರಮ ಹತ್ತೊಂಬತ್ತು ತಾರೀಕು ನಾವು ಹಮ್ಮಿಕೊಂಡಿದ್ದೀವಿ. ಆನಂದ್ ಯಾವುದು ಲಾರ್ಜಿಂಗ್ ಲಾರ್ಜಿಂಗ್ ಕ್ರಾಸ್ಲಿಂದ ಅಂಬೇಡ್ಕರ್ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲಿಂದ ತಹಸೀಲ್ ಆಫೀಸ್ವರೆಗೂ ಟೈಮಿಂಗ್ ನಮ್ಮದು ಎರಡು ಎರಡು ಎರಡೂವರೆಯಿಂದ ಸ್ಟಾರ್ಟ್ ಮಾಡ್ತಕ್ಕಂಥ ಸಮಯ.
ಲಾಜಿಂಗ್ ತಹಸೀಲ್ ಆಫೀಸ್.
ಏನು ಮತ್ತೆ ಹೇಳ್ತೀನಿ ಅಂತ ಹೇಳಿದ್ದಾರೆ.
ನಿಮ್ ಪರ್ಮಿಷನ್ ಸಿಕ್ಕಿಲ್ಲ ಅವ್ರಿಗೆ.
ಅವ್ರಿಗೆ ಸಿಕ್ಕಿಲ್ಲ, ಅವ್ರಿಗೆ ಕೊಟ್ರು ಅಂದ್ರೆ ನಮಗೂ ಕೊಡಬೇಕು. ಒಂದು ವೇಳೆ ಅವ್ರಿಗೆ ಕೊಟ್ಟು ನಮ್ಗೆ ಕೊಡಲಿ ಅಂದ್ರೆ ನಾವು ಅವ್ರು ಕೊಡ್ಲಿ ಬಿಡಲಿ ನಾವು ಮಾಡ್ತೀವಿ. ನಾವು ಕೇಳ್ಕೊಳ್ಳೋದು ಈ ಭೀಮ್ ಆರ್ಮಿ ಪಥಸಂಚಲನಕ್ಕೆ ಎಲ್ಲ ಹಳ್ಳಿ ಹಳ್ಳಿಗಳಿಂದ ಬರ್ತಾ ಇದ್ದಾರೆ ಕಾರ್ಯಕರ್ತರು ಮತ್ತು ಸುಮಾರು ಜನ ಸಂಖ್ಯೆಯಲ್ಲಿಂದ ನಾವು ಅವ್ರ ವಿರುದ್ಧ ಇದು ಪಥಸಂಚಲನ ಕಾರ್ಯಕ್ರಮ ಮಾಡ್ತೀವಿ ಅಂತ.
ತಮ್ಮ ಹೆಸರು?
ಸತೀಶ್ ಹುಗ್ಗಿ ಅಂತ ಹೇಳಿ ಭೀಮ್ ಆರ್ಮಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಮೊನ್ನೆ ಕರ್ನಾಟಕ ರಾಜ್ಯ ತುಂಬ, ದೇಶದ ತುಂಬ ಒಂದು ಗೊಂದಲ ಸೃಷ್ಟಿಯಾಗಿರ್ತಕ್ಕಂಥ ವಿಷಯ ತಮ್ಮ ಎಲ್ಲರಿಗೂ ಗಮನಕ್ಕೆ ಬಂದಿದ್ದು ಎಲ್ಲರಿಗೂ ಗುರುತಿದೆ. ಇವತ್ತಿನ ದಿವಸ ನಮ್ಮ ಭೀಮ್ ಆರ್ಮಿ ಸಂಘಟನೆ ರಾಜ್ಯ ಕಮಿಟಿಯಿಂದ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಏನಂದರೆ, ಮಾನ್ಯ I T B T R D P R ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಆರ್ ಎಸ್ ಎಸ್ ಕುರಿತು ಒಂದು ಸಿ ಎಂ ಅವರಿಗೆ ಒಂದು ಮನವಿ ಪತ್ರ ಬರೀತಾರೆ. ಏನಂದರೆ, ಸಾರ್ವಜನಿಕ ಸ್ಥಳಗಳಲ್ಲಿ, ಉದ್ಯಾನಗಳಲ್ಲಿ, ಖಾಸಗಿ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಒಂದು ಆರ್ ಎಸ್ ಎಸ್ ಒಂದು ಬೈಠಕ ಅನ್ನುವ ಒಂದು ಪಥಸಂಚಲನ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದರು. ಇದರ ಸಂದೇಶ ಏನಾಗ್ತದಂದ್ರೆ, ಧರ್ಮಗಳಲ್ಲಿ ಒಡಕು, ಜನಗಳಲ್ಲಿ ವಿಷ ಬೀಜ ಬಿತ್ತುವಂಥದ್ದು, ಇಂಥ ಚಟುವಟಿಕೆಗಳು ನಡೀತಾವ, ಸಮಾಜದ ಮೇಲೆ ದುಷ್ಪರಿಣಾಮ ಬೀರ್ತಾವ ಅನ್ನೋ ಉದ್ದೇಶದಿಂದ ಮಾನ್ಯ ಸಚಿವರು ಜನತೆಯ, ನಾಡಿನ ಜನತೆಯ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಮತ್ತು ಕಾನೂನ ಒಂದು ಸುವ್ಯವಸ್ಥೆಯನ್ನು ಹದಗೆಡಬೇಡ ಅನ್ನೋ ಒಂದು ಉದ್ದೇಶಕ್ಕಾಗಿ ಒಂದು ಸಿ ಎಂ ಅವರಿಗೆ ಒಂದು ಪತ್ರದ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಆದ್ದರಿಂದ ಕೆಲವು ಸನಾತನಿಗಳು, ಜಾತಿವಾದಿಗಳು, ಮೂಲಭೂತವಾದಿಗಳು ಇವ್ರೇನು ಮಾಡ್ತಾರಂದ್ರೆ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಒಂದು ಗುಂಡಾ ಬೆದರಿಕೆ ಹಾಕ್ತಾರೆ. ಏನಂದ್ರೆ, ನಿಮ್ಮ ಕೊಲೆ ಮಾಡ್ತೀವಿ, ಅವೇಚ ಶಬ್ದಗಳನ್ನು ನಿಂದನೆ ಮಾಡ್ತಾರೆ. ಆದರೆ ಇವತ್ತಿನ ದಿನ ಎಷ್ಟು ಈ ವಿಷಯ ನಮ್ಗೆ ಮನಸ್ಸಿಗೆ ನೋವಾಗ್ತದಂದ್ರೆ, ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸಚಿವರು, ಅಂತ ಒಂದು ಸಚಿವರಿಗೆ ನೀವು ಕೊಲೆ ಬೆದರಿಕೆ ಹಾಕ್ತೀರಿ, ಅವೇಚ ಶಬ್ದಗಳನ್ನು ನಿಂದನೆ ಮಾಡ್ತೀರಾ ಅಂದ್ರೆ ಇವತ್ತು ಜನಸಾಮಾನ್ಯರ ಪರಿಸ್ಥಿತಿ ಏನು, ಮಹಿಳೆಯರ ಪರಿಸ್ಥಿತಿ ಏನು? ಕರ್ನಾಟಕದ ಶರಣರ ನಾಡಾಗಿರ್ತ ಕರ್ನಾಟಕದಲ್ಲಿ ಇಂಥ ಒಂದು ಒಂದು ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಆದ್ರಿಂದ ಇವತ್ತಿನ ದಿವಸ ನಾವು ಈ ಉದ್ದೇಶ ಏನದಂದ್ರೆ, ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿದಂದ್ರ, ನಾವು ಇದೇ ಚಿತ್ತಾಪುರ ಕ್ಷೇತ್ರದಲ್ಲಿ ನಾವು ಆರ್ ಎಸ್ ಎಸ್ ಲಿಂದ ಪಥ ಸಂಚಲನ ಮಾಡ್ತೀವಿ ಅಂತ ಹೇಳ್ತಾರ. ಅದು ಅಲ್ಲೇ ಯಾಕೆ ಮಾಡ್ಬೇಕಾಗಿತ್ತು? ಬೇರೆ ಕಡೆ ಸ್ಥಳ ಇರಲಿಲ್ಲ, ಇಡೀ ರಾಜ್ಯ ತುಂಬ ಬೇರೆ ಸ್ಥಳಗಳಿರಲಿಲ್ಲ. ಖುದ್ದಾಗಿ ಮಾನ್ಯ ಸಚಿವರು ಪ್ರಿಯಾಂಕ್ ಖರ್ಗೆ ಸಾಹೇಬರ ಸ್ವಕ್ಷೇತ್ರದಲ್ಲಿ ಅವರು ಪಥ ಸಂಚಲನ ಮಾಡ್ತೀನಿ ಅಂತಾರ. ಆದ್ರೆ ನಾವು ಅವರ ವಿರುದ್ಧ ಅಲ್ಲ, ನಾವು ಏನದಂದ್ರೆ ಮಾನ್ಯ ಪ್ರಿಯಾಂಕ್ ಸಚಿವರ ಹಿಂದ್ಗಡೆ ಇದ್ದೀವಿ. ಅವರ ಸಮಾಜ, ಅವರ ಬೆಂಬಲಿಗರು, ಅವರ ಕಾರ್ಯಕರ್ತರು, ಎಲ್ಲ ಪಕ್ಷ, ಎಲ್ಲ ಸಮಾಜ, ಎಲ್ಲ ಧರ್ಮದವರು ಅವ್ರ ಹಿಂದರ. ಯಾಕಂದ್ರೆ ಒಳ್ಳೆ ಉದ್ದೇಶಕ್ಕಾಗಿ ಇವತ್ತು ನಾವು ಭೀಮ್ ಆರ್ಮಿದವರು ಸಾಹೇಬರ ಹಿಂದ್ಗಡೆ ಇದ್ದೀವಿ, ಯಾವಾಗ ನಾವು ಅವ್ರ ಬೆಂಬಲಕ್ಕಿದ್ದೀವಿ. ಅವ್ ಅವರಿಗೆ ಏನೇ ಒಂದು ತಲೆ ಮೇಲೆ ಕೂದಲು ಇದು ಆದ್ರೂ ನಾವು ಯಾರಿಗೂ ಬಿಡಲ್ಲ. ನಮ್ಮದೇ ಆದ ಒಂದು ಸಿದ್ಧಾಂತ ಅದ. ನಮ್ಮಲ್ಲಿ ನೀಲಿ ಟೋಪಿ ಇದೆ, ನೀಲಿ ಶಾಲ್ ಇದೆ, ನೀಲಿ ಧ್ವಜ ಇದೆ, ಬಾಬಾ ಸಾಹೇಬರ ಒಂದು ಸಂವಿಧಾನ ಇದೆ. ಕಾನೂನಾತ್ಮಕವಾಗಿ ನಾವು ಭೀಮಾ ಪಥ ಸಂಚಲನ ನಾವು ಮಾಡ್ತಿದ್ದೇವೆ. ಎಲ್ಲಿ? ಚಿತ್ತಾಪುರ್ನಲ್ಲಿ ಮಾಡ್ತೇವೆ. ಯಾಕೆ ಮಾಡ್ತೀವಿ ಅಂದ್ರೆ, ನೀವು ನಿಮಗೆ ಡಿ ಸಿ ಅವ್ರ ಪರ್ಮಿಷನ್ ಕೊಟ್ರಾ, ಆರ್ ಎಸ್ ಎಸ್ ನವರೇ, ಎಸ್ ಪಿ ಅವ್ರು ಕೊಟ್ರ, ಸರ್ಕಲ್ ಕೊಟ್ರ, ಏನು ಸರ್ಕಾರ ಕೊಟ್ರ, ಯಾರು ಕೊಟ್ರ? ನಿಮಗೆ ಹೇಗೆ ಕೊಡ್ತಾರ ನೋಡು, ಹಾಗೆ ನಮಗೂ ಪರ್ಮಿಷನ್ ಕೊಡ್ಬೇಕು. ನೀವು ಯಾವ ಸಿದ್ಧಾಂತದ ಮೇಲೆ ನೀವು ಅಲ್ಲಿ ಇದು ಮಾಡತ್ತಿರಲ್ಲ ಪಥಸಂಚಲನ, ನಾವು ನಮ್ಮ ಸಿದ್ಧಾಂತದ ಮೇಲೆ ನಾವು ಇದು ನಮ್ಮ ಸಂಘಟನೆ ಸಿದ್ಧಾಂತದ ಮೇಲೆ ನಾವು ಒಂದು ಇದು ಮಾಡ್ತೀವಿ. ಅಲ್ಲಿ ನಾವು ಲಾರ್ಜಿಂಗ್ ಚಿತ್ತಾಪುರ್ನಲ್ಲಿ ಲಾರ್ಜಿಂಗ್ ಕ್ರಾಸ್ಲಿಂದ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ ಇಂದ ತಹಸೀಲ್ ಕಚೇರಿವರೆಗೆ ಹತ್ತೊಂಬತ್ತನೇ ತಾರೀಕು
ನಾಳೆ ಹತ್ತು ಹನ್ನೊಂದು.
ಇಲ್ಲ, ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗೆ ನಾವು ಅವರು ಎಷ್ಟು ಶಕ್ತಿ ಸಾಮರ್ಥ್ಯ ಅವರು ತೋರಿಸ್ಬೋದು, ಅದಕ್ಕೂ ನಮಗೆ ಸಂಬಂಧ ಇಲ್ಲ. ನಮ್ಮ ಸಚಿವರ ಹಿಂದೆ ನಾವಿದ್ದೇವೆ, ನಮ್ಮ ಸಚ್ ನಮ್ಮ ಬೆಂಬಲ ನಮ್ಮ ಸಚಿವರ ಹಿಂದೆ ಇದೆ. ಇವತ್ತೇನದ ನಾವು ಅಲ್ಲಿ ಏನದ ನಾವು ಅವರು ಪ್ರೊಟೆಸ್ಟ್ ಮಾಡ್ತಾ ನಾವು ಏನದ ಅಲ್ಲಿ ನಮ್ಮದೇ ಆದ ಒಂದು ಶಕ್ತಿ ಸಾಮರ್ಥ್ಯ ನಮ್ಮ ಸಿದ್ಧಾಂತದ ಮೇಲೆ, ನಮ್ಮ ಸಂಘಟನೆ ಸಿದ್ಧಾಂತದ ಮೇಲೆ ನಾವು ಅಲ್ಲಿ ನಾಳೆ ಏನದ ಇದು ಮಾಡತ್ತೀವಿ. ನಾ ಆ ಒಂದು ಪಥ ಭೀಮ ಪಥ ಸಂಚಲನಕ್ಕೆ ನಮ್ಮ ರಾಜ್ಯ ಮುಖ್ಯಸ್ಥರು, ರಾಜ್ಯ ರಾಜ್ಯ ನಾಯಕರು, ರಾಜ್ಯಾಧ್ಯಕ್ಷರಾದ ಎಸ್ ಎಸ್ ತಾವಡೆ ಸರ್ ಮತ್ತು ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಸಂತೋಷ್ ಪಾಳ ಅವರು, ವಿಭಾಗೀಯ ಅಧ್ಯಕ್ಷರಾದ ನಾಗೇಶ್ ಹೊಸಮನಿ ಅವರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಸತೀಶ್ ಹುಗ್ಗಿ ಅವರು, ಜಿಲ್ಲಾಧ್ಯಕ್ಷರಾದ ಉದಯ್ ಖಣಿಗೆ ಅವರು, ಚಿತ್ತಾಪುರ್ನ ಪ್ರಮುಖವಾಗಿ ಚಿತ್ತಾಪುರ್ನ ಭೀಮ್ ಆರ್ಮಿ ತಾಲೂಕಾಧ್ಯಕ್ಷ ಅಧ್ಯಕ್ಷರಾದ ನಾ ನಾಗರಾಜ್ ಗಾಯಕ್ವಾಡ್ ಅವರು ಹಾಗೂ ಇಲ್ಲಿ ಎರಡುನೂರರಿಂದ ಎರಡುನೂರ ಐವತ್ತು ಜನ ಭೀಮ ಸೈನಿಕರು ಸೇರುವಂಥ ಇದು ಇದೆ, ಚಾನ್ಸಸ್ ಇದೆ, ವೀಕ್ಷಣೆ ಇದೆ. ಆದ್ದರಿಂದ ನಮ್ಮ ಉದ್ದೇಶ ಏನದ ಅಂದ್ರೆ ನಾವು ಏನಿದೀವಿ, ನಮ್ಮ ಸಿದ್ಧಾಂತ ಏನದ, ನಮ್ಮದು ಶಕ್ತಿ ಸಾಮರ್ಥ್ಯ ನಾವು ತೋರಿಸೋದ. ಅದರಿಂದ ನಾ ಇಷ್ಟು ಹೇಳಿ ಎರಡು ಮಾತನಾಡ್ತೀನಿ, ಮುಗಿಸ್ತೀನಿ. ನನ್ನ ಹೆಸರು ವಿಷ್ಣು ಸ್ವಾಮಿ ಅಂತ, ಭೀಮ್ ಆರ್ಮಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಕಲಬುರಗಿ.